ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಿಮಗೆಲ್ಲರಿಗೂ Simple Sarasu ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿರಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಪಂಚಮಿ ಹಬ್ಬದ ವಿಶೇಷವಾಗಿ ಸಿಂಪಲ್ ಆಗಿ ಶೇಂಗಾ ಉಂಡೆಯನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಶೇಂಗಾ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಶೇಂಗಾ, ಬೆಲ್ಲ, ಬಾದಾಮಿ, ಗೋಡಂಬಿ, ಪುಟಾಣಿ ಹಿಟ್ಟು, ತುಪ್ಪ, ಏಲಕ್ಕಿ ಪುಡಿ, ಗಸಗಸೆ, ಒಣ ಕೊಬ್ಬರಿ ತುರಿ, ಒಣಶುಂಠಿ. ಗೋಡಂಬಿಯನ್ನು ಸಣ್ಣ ಚೂರು ಚೂರುಗಳಾಗಿ ಮಾಡಿಕೊಳ್ಳೋಣ. ಬಾದಾಮಿ ಸಣ್ಣ ಚೂರುಗಳಾಗಿ ಮಾಡಿಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟುಕೊಳ್ಳೋಣ. ಒಂದು ಸ್ಪೂನು ಗಸಗಸೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳೋಣ. ಗ್ಯಾಸು ಸಣ್ಣ ಇರಲಿ, ಜೋರಿಟ್ಟರೆ ಹೊತ್ತೋ ಸಾಧ್ಯತೆ ಇರ್ತದೆ. ಈಗ ಒಂದು ಬಟ್ಟಲು ಶೇಂಗಾವನ್ನು ಹುರ್ಕೊಳ್ಳೋಣ. ಶೇಂಗಾ ಕೆಂಪು ಆಗೋವರೆಗೂ ಹುರ್ಕೊಳ್ಳೋಣ. ಶೇಂಗಾ ಹುರಿದ ಮೇಲೆ ಚಟಪಟ ಸೌಂಡು ಬರುತ್ತೆ, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಶೇಂಗಾ ಕೆಂಪಗಾಗೋವರೆಗೆ ಕೈ ಆಡಿಸ್ಕೊತ ಹುರ್ಕೊಳ್ಳೋಣ.
ಕಲರ್ ನೋಡ್ರಿ ಹೇಗೆ ಬರ್ತಿದೆ. ಈಗ ಆಗಿದೆ ಶೇಂಗಾ. ಈಗ ಒಂದು ಪಾತ್ರೆ ಒಳಗೆ ಹಾಕ್ಕೊಳ್ಳೋಣ. ಅದನ್ನು ಸ್ವಲ್ಪ ಆರಲು ಬಿಡೋಣ. ಈಗ ಒಂದು ಬಾ ಬಾಳಿಗೆಗೆ ತುಪ್ಪ ಹಾಕ್ಕೊಂಡು ಅದರಲ್ಲಿ ಹಾಗೆ ಆಗಲೇ ನಾವು ಚೂರುಗಳಾಗಿ ಮಾಡ್ಕೊಂಡ್ವೆಲ್ಲ ಅದನ್ನ ಹಾಕೊಳ್ಳೋಣ. ಬಾದಾಮಿ, ಗೋಡಂಬಿಗಳು ಅದನ್ನು ಸ್ವಲ್ಪ ಬೆಚ್ಚಗಾಗೋವರೆಗೆ, ಕೆಂಪು ಬಣ್ಣ ಬರೋವರೆಗೆ ಹುರ್ಕೊಳ್ಳೋಣ. ಈಗ ಕೆಂಪು ಬಣ್ಣ ಬಂದಿದೆ, ಆಗಿದೆ. ಈಗ ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳೋಣ. ಶೇಂಗಾ ಆಗಲೇ ಆರಲು ಬಿಟ್ಟಿದ್ದೇವೆ. ಈಗ ಆರಿದೆ, ಅದನ್ನು ಸಿಪ್ಪೆ ತೆಗೆಯೋಣ. ಎರಡು ಕೈಯಿಂದ ಉಜ್ಜಿದರೆ ಸಿಪ್ಪೆ ಬಿಡುತ್ತೆ. ಶೇಂಗಾ ಬಿಸಿ ಇದ್ದಾಗ ಸಿಪ್ಪೆ ತೆಗೆಯಲು ಬರೋದಿಲ್ಲ. ಶೇಂಗಾ ಆರಿಂದ ಸಿಪ್ಪೆ ತೆಗೆಯಲು ಬರುತ್ತೆ. ಅದನ್ನು ಒಂದು ಮರದಲ್ಲಿ ಹಾಕಿಕೊಳ್ಳೋಣ. ಒಂದು ದುಂಡೆಯಿಂದ ಅದರ ಮೇಲೆ ತಿಕ್ಕುತ್ತಾ ಹೋದರೆ ಸಿಪ್ಪೆಯನ್ನು ಬಿಡುತ್ತೆ, ಬೇಳೆಗಳಾಗಿ ಬರುತ್ತೆ. ಸ್ವಲ್ಪ ತಿಕ್ಕುತ್ತಾ ಇದ್ದರೆ ಸಿಪ್ಪೆ ಈಗ ಕೇರೋಣ. ಸಿಪ್ಪೆ ಅಷ್ಟು ಹೊರಗಡೆ ಬರುತ್ತೆ, ಕ್ಲೀನ್ ಆಗುತ್ತೆ ಶೇಂಗಾ. ಮರದಲ್ಲಿ ಹಾಕಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ ಮಾಡಬೇಕು. ಒಂದೊಂದು ಸಿಪ್ಪೆ ಇದ್ದರೆ ನಡೆಯುತ್ತೆ, ಅಷ್ಟು ಹೋಗಬೇಕಂತಿಲ್ಲ. ಇನ್ನೂ ಸ್ವಲ್ಪ ಕಾಳುಗಳು ಹಾಗೇ ಇದ್ದವು, ಅದಕ್ಕೆ ಇನ್ನೊಮ್ಮೆ ನಾನು ದುಂಡಿ ತಗೊಂಡು ತಿಕ್ಕುತ್ತಾ ಇದ್ದೇನೆ. ಬೇಳೆ ಆಗ್ತವೆ.
ಈಗ ಆಗಿದೆ ನೋಡಿರಿ, ಎಲ್ಲ ಕ್ಲೀನಾಗಿದೆ. ಒಂದು ಪಾತ್ರೆ ಒಳಗೆ ಹಾಕ್ಕೊಳ್ಳೋಣ. ಅದಕ್ಕೆ ಈಗ ನಾವು ಆಗಲೇ ಹುರಿದ್ವಲ್ಲ ಗಸಗಸೆ, ಅದು ಹಾಕ್ಕೊಳ್ಳೋಣ. ಒಂದು ಸ್ಪೂನು ಏಲಕ್ಕಿ ಪುಡಿಯನ್ನು ಹಾಕಿಕೊಳ್ಳೋಣ. ಒಂದು ಸ್ಪೂನ್ ಒಣಶುಂಠಿ ಪೌಡ್ರ್ ಹಾಕ್ಕೊಳ್ಳೋಣ. ಬಾದಾಮಿ ಗೋಡಂಬಿ ಹುರಿದ್ವಿ ಆಗಲೇ, ಅದನ್ನು ಹಾಕ್ಕೊಳ್ಳೋಣ. ಒಣ ಕೊಬ್ಬರಿ ತುರಿ ಒಂದು ಬಟ್ಲು, ಅದನ್ನು ಹಾಕ್ಕೊಳ್ಳೋಣ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಆಗಿದೆ. ಈಗ ಸೈಡಿಗೆ ಇಟ್ಕೊಳ್ಳೋಣ ಇದನ್ನ. ಈಗ ಪಾಕ ಮಾ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಳ್ಳೋಣ. ಒಂದು ಬಟ್ಟಲು ಬೆಲ್ಲ. ರುಚಿಗೆ ನಮಗೆ ಬೆಲ್ಲ ಒಂದು ಬಟ್ಟಲು ಸಾಕು. ನಿಮಗೆ ಬೇ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ರಿ. ಒಂದು ಲೋಟ ನೀರು, ಬೆಲ್ಲ ಕರಗುವಷ್ಟು ಹಾಕ್ಕೊಳ್ಳೋಣ. ಬೆಲ್ಲ ಕುದಿ ಕುದಿಯಿಂದ ಒಂದು ಎಳೆ ಪಾಕ ಬರುವವರೆಗೆ ಕುದಿಸೋಣ. ಬೆಲ್ಲ ಕುದೀತಾ ಇದೆ. ಒಂದು ಎಳೆ ಪಾಕ ಬಂದರೆ ಉಂಡೆ ಕಟ್ಟಲು ಬರುತ್ತೆ. ಮೀಡಿಯಮ್ಮು ಕುದಿಸ್ಬೇಕು. ಬೆಲ್ಲ ಭಾಳ ಏರಾದರೆ ಉಂಡೆ ಗಟ್ಟಿ ಆಗ್ತವೆ, ಕಡಿಮೆ ಆದರೆ ಪಾಕ ಭಾಳ ಉಂಡೆ ಕಟ್ಟಲು ಬರುವುದಿಲ್ಲ. ಈಗ ಬಂದಿದೆ ನೋಡಿರಿ. ಈಗ ಒಂದು ಎಳೆ ಬಂದಿದೆ ಪಾಕ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಆಗಲೇ ಮಿಶ್ರಣ ಮಿಶ್ರಣ ಮಾಡ್ಕೊಂಡಿದ್ವಲ್ಲ ಶೇಂಗಾ, ಅದು ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ.
ಅದನ್ನು ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಇನ್ನೂ ಸ್ವಲ್ಪ ಪಾಕ ಹಿಡಿತೆ. ಎರಡು ಮೂರು ಸ್ಪೂನು ಪುಟಾಣಿ ಹಿಟ್ಟು ಹಾಕ್ಕೊಳ್ಳೋಣ. ಭಾಳ ಹಾಕಿದರೆ ಬರೀ ಹಿಟ್ಟು ಹಿಟ್ಟಾಗಿ ಬರುತ್ತೆ, ಶೇಂಗಾ ಕಾಣೋದಿಲ್ಲ. ಸ್ವಲ್ಪ ಹಾಕ್ಕೊಳ್ಳೋಣ ಪುಟಾಣಿ ಹಿಟ್ಟು. ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು, ಆರಿಂದ ಕಟ್ಟೋಕ್ಕೆ ಬರೋದಿಲ್ಲ. ಸ್ವಲ್ಪ ಆರಲು ಬಿಟ್ಟು ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು. ಈಗ ಸ್ವಲ್ಪ ಆರಿದೆ. ಒಮ್ಮೆ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊತೀನಿ. ಹೀಗೆ ಉಂಡೆ ಕಟ್ಟಲು ರೆಡಿ ಮಾಡಿಕೊಂಡು ಉಂಡೆ ಕಟ್ತಾ ಇದ್ದೇನೆ. ನಿಮಗೆ ಎಷ್ಟು ಗಾತ್ರದಲ್ಲಿ ಉಂಡೆ ಬೇಕೋ ಅಷ್ಟು ಗಾತ್ರದಲ್ಲಿ ಮಾಡಬಹುದು. ನನಗೆ ಮೀಡಿಯಮ್ ಗಾತ್ರದಲ್ಲಿ ಉಂಡೆ ಮಾಡ್ತಾಯಿದ್ದೇನೆ. ನೀವು ಇದರಿಂದ ದೊಡ್ಡದಾದರೂ ಮಾಡ್ಕೋಬೋದು. ನಾ ತಗೊಂಡಿದ್ದು ಪ್ರಮಾಣದಲ್ಲಿ ಒಂದು ಹದಿನೈದು ಹದಿನಾರು ಉಂಡೆಗಳಾದರೂ ಆಗ್ತವೆ. ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು. ಸ್ವಲ್ಪ ಕೈಗೆ ನೀರು ಹಚ್ಚಿಕೊಂಡು ಉಂಡೆ ಕಟ್ಟಬೇಕು. ಬಿ ಪಾಕ ಬಿಸಿ ಇರುತ್ತದೆ, ನೀರು ಅಥವಾ ತುಪ್ಪ ಹಚ್ಕೊಂಡು ಉಂಡೆ ಕಟ್ಟಬೇಕು. ನೋಡಿ ಹೇಗ ಉಂಡೆ ಆಗಿವೆ. ಈ ರೀತಿಯಾಗಿ ಶೇಂಗಾ ಉಂಡೆಯನ್ನು ಮಾಡಿಕೊಳ್ಳಬೇಕು. ಈಗ ಶೇಂಗಾ ಉಂಡೆ ರೆಡಿಯಾಗಿದೆ. ಪಾಕ ಹದವಾಗಿದ್ದರೆ ಹೀಗೆ ಮೃದುವಾಗಿ ಮುರಿಯಲು ಬರುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.